ಸ್ನೇಹಿತರೆ, ಭೀಮಾಶಂಕರಲ್ಲಿದ್ದೀವಿ. ಸೊ ನೋಡ್ಬೋದು ನೀವು, ಇದೇ ಎಂಟ್ರೆನ್ಸು. ಇಲ್ಲಿಂದ ನಾವು ದರ್ಶನಕ್ಕೆ ಒಳಗಡೆ ಹೋಗ್ಬೇಕು. ಬೈಕ್ ಬಂದರೆ ಇಲ್ಲಿ ಪಾರ್ಕ್ ಮಾಡಬೇಕು, ನೀವು ಕಾರಲ್ಲಿ ಏನಾದ್ರು ಬಂದರೆ ಹಾಗೆ ಹಿಂದೆ ಪಾರ್ಕ್ ಮಾಡ್ಬಿಟ್ಟು ಬರಬೇಕು. ಸೊ ಇದು ಎಂಟ್ರೆನ್ಸ್ ಗೇಟು. ಇನ್ನೂ ಆರ್ಚ್ ರೆಡಿ ಮಾಡ್ತಾವ್ರೆ, ಇನ್ನೂ ಕನ್ಸ್ಟ್ರಕ್ಷನ್ ಮುಗ್ದಿಲ್ಲ. ಸದ್ಯಕ್ಕೆ ನಾವು ಇಲ್ಲಿಂದ ಇವಾಗ ದರ್ಶನಕ್ಕೆ ಹೋಗೋಣ ಒಳಗಡೆ. ಸೊ ಭೀಮಾಶಂಕರ್ ನಾವು ಇಲ್ಲಿಗೆ ಬರೋಕ್ಕೆ ಮುಂಚೆ ನಿನ್ನೆ 10 ಕಿಲೋಮೀಟ್ರ್ ಹಿಂದೆ ಸ್ಟೇ ಆಗಿದ್ವಿ ಒಂದು ಹೋಟ್ಲಲ್ಲಿ. ಸೊ ಅಲ್ಲಿಂದ 10 ಕಿಲೋಮೀಟ್ರು ನಾವೀಗ ಇಲ್ಲಿ ಬಂದಿದ್ದೀವಿ. ಜ್ಯೋತಿರ್ಲಿಂಗದ ಅರ್ಥ ಏನು? ಸೊ ಜ್ಯೋತಿರ್ಲಿಂಗ ಅಂತ ಅಂದರೆ ಜ್ಯೋತಿ, ಜ್ಯೋತಿ ಅಂದರೆ ಬೆಳಕು, ಬೆಳಕು. ಲಿಂಗ ಅಂತ ಅಂದರೆ ಶಿವನ ಒಂದು ಚಿಹ್ನೆ, ಅದನ್ನು ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಸೊ ಇದು ನನಗೆ ತಿಳಿದಿರೋ ಮಟ್ಟಿಗೆ ಸರಿ ಅಂತ ಅನ್ಕೋತೀನಿ. ರಾಂಗ್ ಇದ್ದರೆ ಕಮೆಂಟ್ ಮಾಡಿ ಜ್ಯೋತಿರ್ಲಿಂಗ ಅಂದರೆ ಏನು ಅಂತ. ಸೊ ನಾವು ತಿಳ್ಕೊತೀವಿ. ಇದೇ ಎಂಟ್ರೆನ್ಸು. ಇವಾಗ ಇಲ್ಲಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಭೀಮಾಶಂಕರ ಟೆಂಪಲ್ ಬರೋದು ಪುಣೆಲಿರೋ ಕೆಡ್ಡಲ್ಲಿ. ಸೊ ಭೀಮಾಶಂಕರನ ಊರ ಹೆಸರೇ ಇದೆ ಇಲ್ಲಿ. ಭೀಮಾಶಂಕರ್ ಊರಲ್ಲೇ ಭೀಮಾಶಂಕರನ ಟೆಂಪಲ್ ಇರೋದು. ನಿಮ್ಗೆ ಉದ್ದಕ್ಕೂ ಅಂಗಡಿಗಳಿದೆ, ಮಾರ್ಕೆಟ್ ಥರ ಆ ಕಡೆ ಈ ಕಡೆ ಅಂಗಡಿಗಳೆಲ್ಲ ಇದ್ದಾವೆ.
वहां से गाड़ी के लिए वहां से भी पैदल आना पड़ता है।
गंगाधरा शिव गंगाधरा ओम नमः शिवाय। हर हर भोले नमः शिवाय।
ಎಲ್ಲ ರುದ್ರಾಕ್ಷಿ ಮಣಿ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಥರ ಶಂಖಗಳು, ರುದ್ರಾಕ್ಷಿ ಮಣಿ, ಈ ಥರ ಸ್ವೀಟ್ಸ್ ಎಲ್ಲ ಸಿಗುತ್ತೆ ಅಕ್ಕಪಕ್ಕ ಅಂಗಡಿಗಳಲ್ಲಿ. ಈ ಕಡೆ ಎಲ್ಲ ಕೋವಾ ಏನೋ ಸ್ಪೆಷಲ್ ಇರಬೇಕು, ಅದಕ್ಕೆ ಎಲ್ಲ ಕಡೆ ಕೋವಾ ಮಡಗ್ಬಿಟ್ಟವ್ರು ನೋಡಿ. ಎಲ್ಲ ಅಂಗಡಿಲೂ ಇದೆ, ಕೆಲವೊಂದು ಅಂಗಡಿಗಳಲ್ಲಿಲ್ಲ ಅಷ್ಟೇ. ನಿಮ್ಗೆ ಹಾಗೆ ಇಲ್ಲಿ ಬ್ರೇಕ್ಫಾಸ್ಟ್ಗೂ ಟಿಫನ್ನು ಈ ಥರ ಎಲ್ಲ ಹೋಟ್ಲುಗಳು ಸಿಗುತ್ತೆ ಉದ್ದಕ್ಕೂ. ನೋಡಿ, ಇಲ್ಲಿ ಮಾಡ್ತಿರೋ ಪೇಡ ತಗೊಂಡೋಗಿ ಅಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾರಂತೆ. ಅದು ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದರೆ ನಾನು ಎಲ್ಲೋ ಇಲ್ಲಿ ಬರೋ ಟೂರಿಸ್ಟ್ಗಳಿಗೆ ತಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದರೆ ಪೇಡ ತಗೊಂಡೋಗಿ ಅಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾರಂತೆ ನೋಡಿ. ಎಲ್ಲ ಕಡೆನೂ ಪೇಡ ಮಾರ್ತಿದ್ದಾರೆ. ಅಲ್ಲಿಂದ ನೋಡ್ಕೊಂಬಂದ್ರೆ ಫಸ್ಟ್ನೇದಾಗಿ ನಿಮಗೆ ರೈಟಲ್ಲಿ ಇಲ್ಲೊಂದು ಆಂಜನೇಯ ದೇವಸ್ಥಾನ ಕಾಣುತ್ತೆ. ಏನು ಸರಿ ದರ್ಶನ ಮಾಡಿಕೊಂಡು ನಮಸ್ಕಾರ ಹಾಕೊಂಡು ಹೋಗೋಣ ಬನ್ನಿ. ಟೆಂಪಲ್ ಹತ್ರ ಬಂದಿದ್ದೀವಿ. ಇವಾಗ ಇಲ್ಲಿಂದ ದರ್ಶನಕ್ಕೆ ಹೋಗ್ಬೇಕು. ಒಳಗಡೆಯಿಂದ ಕ್ಯೂ ನುಗ್ಗಿ ಬರ್ಬೇಕು. ಇವಾಗ ಇಲ್ಲಿಂದ ಹೋಗಿ ಒಂದು 3-4 ಸ್ಟೆಪ್ಸ್ ಇದೆ, ಅದು ಎಲ್ಲ ದಾಟ್ಕೊಂಡು ದಾಟ್ಕೊಂಡು ಹೋಗಿ ನಾವು ಟೆಂಪಲ್ ಒಳಗಡೆ ಹೋಗ್ಬೇಕು.
ದರ್ಶನಕ್ಕೆ ಕ್ಯೂ ಅಲ್ಲಿ ಹೋಗ್ತಿದ್ದೀವಿ. ಈಗ ಮುಂದೆ ಮೊಬೈಲ್ ಯೂಸ್ ಮಾಡೋದು, ಕ್ಯಾಮ್ರಾ ಯೂಸ್ ಮಾಡೋದೆಲ್ಲ ಇರಲ್ಲ ಅನಿಸುತ್ತೆ. ಸದ್ಯಕ್ಕೆ ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬರ್ತೀವಿ. ಅಲ್ಲಿಂದ ಬಂದು ಈ ದೇವಸ್ಥಾನದ ಕೆಲವೊಂದು ಡೀಟೇಲ್ಸ್ಗಳು ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಮೋಸ್ಟ್ಲಿ ಕ್ಯಾಮ್ರಾ ಒಳಗಡೆ ಅಲೌಡ್ ಇಲ್ಲ ಅನಿಸುತ್ತೆ. ಇಲ್ಲಿ ಕ್ಯೂವಲ್ಲಿ ಹೋಗ್ಬೇಕಾದ್ರೆ ಮಾತ್ರ ನಾವು ಮೊಬೈಲ್ ಯೂಸ್ ಮಾಡ್ಬೋದು. ಅದಾದಮೇಲೆ ಒಳಗಡೆ ಹೋದ್ಮೇಲೆ ಫೋನ್ ಅಥವಾ ಕ್ಯಾಮ್ರಾ ಯಾವುದೇ ಆಗಲೂ ಅಲೌಡ್ ಇರಲ್ಲ. ಸೊ ನಾವು ಬಂದಿರೋದು ಬಂದು ಬುಧವಾರ ಬಂದಿದ್ದೀವಿ. ಅದರಿಂದಾಗಿ ಸ್ವಲ್ಪ ರಶ್ ಇಲ್ಲ, ಕಮ್ಮಿ ಇದೆ. ಬಾಕಿ ಟೈಮಲ್ಲಿ ಸೋಮವಾರ ಅಥವಾ ಭಾನುವಾರ ವೀಕೆಂಡ್ಸ್ ಟೈಮಲ್ಲಿ ಏನಾದ್ರು ಬಂದಿದ್ದಿದ್ರೆ ಸಿಕ್ಕಾಪಟ್ಟೆ ರಶ್ ಇರೋದಂತೆ. ನಾವು ಇದು ಟಿಕೆಟ್ ತಗೊಂಡು ಫ್ರೀ ದರ್ಶನಕ್ಕೆ ಹೋಗ್ತಾರಲ್ಲ, ಟಿಕೆಟ್ ತಗೊಂಡು ಹೋಗ್ತಾರಲ್ಲ, ಆ ಕಡೆಯಿಂದ ನುಗ್ಗಿ ಬಂದಿರೋದು ಇಲ್ಲಿ ಒಳಗಡೆಯಿಂದ. ಬಾಕಿ ಟೈಮಲ್ಲೆಲ್ಲ ನಿಮಗೆ ತುಂಬ ದೂರದಿಂದ ಕ್ಯೂ ನಿಂತ್ಕೊ ಬರಬೇಕು. ಅದೇ ಜನ ಕಮ್ಮಿ ಇರೋದ್ರಿಂದ ನಮ್ಮನ್ನ ಡೈರೆಕ್ಟಾಗಿ ಇಲ್ಲಿಂದನೇ ಬಿಟ್ಟಿದ್ದಾರೆ. ಜಾಸ್ತಿ ಜನ ಇದ್ದಾಗ ನೀವು ಅಲ್ಲಿ ಪೇ ಮಾಡಿಬಿಟ್ಟು ಅಲ್ಲಿಂದ ಎಂಟ್ರಿ ಆಗಬೇಕು. ಸೊ ಇದೇ ನೋಡಿ ಟೆಂಪಲ್. ಇನ್ನು ಮುಂದೆ ಒಳಗಡೆ ಹೋಗ್ತಾ ಇದೀವಿ, ಎಷ್ಟು ದೂರ ಹೋಗ್ಬೇಕು ನೋಡೋಣ. ಅದು ನಾವೀಗ ಆಲ್ರೆಡಿ ಒಂದು 800 ಮೀಟರ್ಸ್, 900 ಮೀಟರ್ಸು ಆ ಗೇಟಿಂದ ನಡ್ಕೊಂಡು ಬಂದಿದ್ದೀವಿ. ಫೈನಲ್ ಆಗಿ ಟೆಂಪಲ್ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ಒಳಗಡೆ ಕ್ಯಾಮ್ರಾ ಅಥವಾ ಮೊಬೈಲ್ ಯಾವುದೂ ಅಲೌಡ್ ಇಲ್ಲ. ಇಲ್ಲಿ ನೋಡಿ, ಇಲ್ಲ ದರ್ಶನ ಮಾಡ್ಕೊಂಡು ಕೂತಿರೋರು ಇವರು, ಅದು ಗರ್ಭಗುಡಿ. ಸೊ ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬರ್ತೀವಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಜ್ಯೋತಿರ್ಲಿಂಗ. ಸೊ ಅದೇ
A few moments later.
ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಸೊ ಮುಟ್ಟಿ ಪ್ರದರ್ಶನ ಮಾಡ್ಬೋದು. ಸೊ ಅದೊಂದು ನಮ್ಮ ಗುಡ್ ಲಕ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಟೈಮಲ್ಲಿ ನಾವು ಮುಟ್ಟಿ ಅಲ್ಲಿ ತರಿಸ್ಬೋದು ಶಿವಲಿಂಗನ. ಸೊ ಬಾಕಿ ಟೈಮಲ್ಲಿ ನಿಮಗೆ ಬಂದ್ರೆ ಬರೀ ಜಸ್ಟ್ ಅಲಂಕಾರ ಮಾಡಿರ್ತಾರೆ, ಆ ಟೈಮಲ್ಲಿ ನೋಡ್ಕೊಂಡು ಹೋಗ್ಬೋದು ಅಷ್ಟೇನೆ. ಅದಾದ್ಮೇಲೆ ನಾವು ಮುಟ್ಟಕ್ಕಾಗಲ್ಲ, ಜಸ್ಟ್ ನೋಡ್ಕೊಂಡು ಹೋಗ್ಬೋದು. ಸೊ ನೀವು ಬೆಳಿಗ್ಗೆ ಇಂದ ಮಧ್ಯಾಹ್ನವರೆಗೂ ಬಂದ್ರೆ ಮುಟ್ಟಿ ದರ್ಶನ ಮಾಡ್ಬೋದು. ಸೊ ಒಳ್ಳೆ ದರ್ಶನ ಇದು ಮಾತ್ರ. ಒಂಥರ ಏನೋ ಒಂಥರ ಪಾಸಿಟಿವ್ ಮೈಂಡು ಒಳಗಡೆ ಹೋದ ತಕ್ಷಣ ಚೆನ್ನಾಗಿದೆ. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಇಲ್ಲಿ ಚೆನ್ನಾಗಿರುತ್ತೆ ಮಾತ್ರ. ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಇದು 6ನೇ ಜ್ಯೋತಿರ್ಲಿಂಗ. ಇದು ಜ್ಯೋತಿರ್ಲಿಂಗ ಒಳಗಡೆ ವಿಡಿಯೋ ಕಾಣುತ್ತೆ ನೋಡಿ. ಅಲ್ಲೊಂದು ಮಿರರ್ ಹಾಕಿದ್ದಾರೆ, ಮಿರರ್ ಕಾಣಿಸ್ತಿದೆ ಇಲ್ಲಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಒಳಗಡೆ ಇರೋ ಜ್ಯೋತಿರ್ಲಿಂಗ. ಡೈರೆಕ್ಟ್ ಆಗಿ ನಾವು ಇಲ್ಲಿಂದಾನೇ ನೋಡಕ್ ಕಾಣುತ್ತೆ ಅದು. ಅಲ್ಲಿಂದ ಬಿಟ್ರೆ CCTVಲಿ ಹಾಕಿರ್ತಾರೆ. ಈ ತರ CCTVಲಿ ವಿಸಿಟ್ ಮಾಡ್ಕೋಬಹುದು. ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ ಅಂದ್ರೆ ಈ ತರ ನೋಡ್ಬೋದು. ಅಲ್ಲೊಂದು ಮಿರರ್ ಹಾಕಿರ್ತಾರೆ, ಮಿರರ್ ಅಲ್ಲಿ ಕಾಣುತ್ತೆ ನಮಗೆ.
ಈ ಜ್ಯೋತಿರ್ಲಿಂಗದ ಮೇಲೆ ಒಂದು ಗೆರೆ ಕಾಣುತ್ತಂತೆ. ಆ ಗೆರೆ ನಾವು ಈಗ ಮೇಲ್ಗಡೆ ಒಂಥರ ಬೆಳ್ಳಿ ಕವಚ ಹಾಕ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಮ್ಗೆ ಕಂಡಿಲ್ಲ ಅದು. ಅದು ಏನನ್ನು ಸೂಚಿಸುತ್ತೆ ಅಂತ ಅಂದ್ರೆ ಶಿವಶಕ್ತಿನ ಸೂಚಿಸುತ್ತಂತೆ. ನೀವು ಅಕಸ್ಮಾತ್ ಏನಾದ್ರೂ ಇಲ್ಲಿ ಬಂದಾಗ ಬೆಳಿಗ್ಗೆ ಬೆಳಿಗ್ಗೆ ಬೇಗ ದರ್ಶನಕ್ಕೆ ಬಂದಾಗ ಆ ಬೆಳ್ಳಿ ಕವಚ ಇದೆಯಲ್ಲ, ಬೆಳ್ಳಿ ಕವಚ ಆಗ್ತಿದಾಗ ನೋಡಿದ್ರೆ ನಿಮ್ಗೆ ಆ ಗೆರೆ ಕಾಣುತ್ತಂತೆ. ಸೊ ನೀವೇನಾದ್ರು ಬಂದ್ರೆ ಆ ಗೆರೆ ನೋಡ್ಬೇಕು ಅಂತ ಅಂದ್ರೆ ನೀವು ಬೆಳಿಗ್ಗೆ ಬೇಗನೆ ಬನ್ನಿ. ಸೊ ನಾವು ಬರೋದಕ್ಕೆ ಟೈಮ್ ಆಗ್ಬಿಟ್ಟಿತ್ತು. ಸೊ ಸದ್ಯ ನಮ್ಗೆ ಇಷ್ಟು ದರ್ಶನ ಸಿಕ್ಕಿರೋದೇ ಹೆಚ್ಚು. ಇಷ್ಟು ಮುಟ್ಟಿ ಮುಟ್ಟಿ ದರ್ಶನ ಮಾಡಿದೀವಿ. ಇಲ್ಲ ಅಂತ ಅಂದ್ರೆ ಸುಮ್ ಕ್ಯೂವಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಬರ್ಬೇಕಾಗೋದು. ನೀವು ಬೆಳಿಗ್ಗೆ ಬೆಳಿಗ್ಗೆ ಬನ್ನಿ, ಚೆನ್ನಾಗಿರುತ್ತೆ. ಆ ಕವಚ ಹಾಕೋಕ್ಕೂ ಮುಂಚೆ ಬಂದು ನೋಡಿದ್ರೆ ನಿಮ್ಗೆ ಆ ಗೆರೆ ಕಾಣುತ್ತೆ. ದರ್ಶನ ಮುಗಿಸ್ಕೊಂಬಂದ್ರೆ ಇಲ್ಲಿ ಮೇಲೆ ಹತ್ತಿದ್ರೆ ನಿಮ್ಗೆ ಇಲ್ಲೊಂದು ತ್ರಿಶೂಲ ತರ ಮಾಡಿದ್ದಾರೆ, ಚೆನ್ನಾಗಿದೆ ಇದು ನೋಡೋಕ್ಕೆ. ತ್ರಿಶೂಲನೇ, ಆದ್ರೆ ತ್ರಿಶೂಲ ತರ ಮಾಡಿದ್ದಾರೆ. ಅಲ್ಲಿಂದ ಬಿಟ್ರೆ ನಿಮ್ಗೆ ನೆಕ್ಸ್ಟ್ ಗೋಪುರ ಕಾಣುತ್ತೆ, ಅದು ಗರ್ಭಗುಡಿ ಗೋಪುರ. ಅದು ನೋಡ್ಬೋದು ನೀವು ಇಲ್ಲಿಂದನೇ ಏನ್ ಚೆನ್ನಾಗಿ ಕಾಣಿಸ್ತಿದೆ ಅದು ಅಂತ. ಸೊ ಕಂಪ್ಲೀಟ್ ಆಗಿ ದೇವಸ್ಥಾನ ಇರೋದು ಇಲ್ಲೇನೆ, ಹೊರಗಡೆ ಗರ್ಭಗುಡಿ ಇರೋದು. ಸೊ ಇಲ್ಲಿ ಬಂದು ಫೋಟೋಗ್ರಫಿ ಗಿಟೋಗ್ರಫಿ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನಾವೊಂದು 2-3 ಫೋಟೋ ತಗೊಳ್ಳೋಣ. ದರ್ಶನ ತುಂಬ ಈಸಿಯಾಗಾಯಿತು. ನಾವು ಬಂದಿರೋ ಟೈಮು ಕರೆಕ್ಟ್ ಇದೆ ಅನಿಸುತ್ತೆ, ಯಾಕಂದರೆ ಬಾಕಿ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರಂತೆ. ನಾವು ಈಗ ಬಂದಿರೋ ಎಕ್ಸಾಕ್ಟ್ಲಿ ಟೈಮ್ 10:30. ಈ ಟೈಮಲ್ಲಿ ಬಂದರೆ ನೀವು ಇದೇ ಥರ ಅಲ್ಲಿ ಶಿವಲಿಂಗನ ಮುಟ್ಟಿ ದರ್ಶನ ಮಾಡ್ಬೋದು. ಸೊ ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಇದು 6ನೇ ಜ್ಯೋತಿರ್ಲಿಂಗ. ಸೊ ನಂದಿದು ಫಸ್ಟ್ನೇದು ಜ್ಯೋತಿರ್ಲಿಂಗ ವಿಸಿಟ್ ಮಾಡಿರೋದು. ಹಾಗೆ 12 ಜ್ಯೋತಿರ್ಲಿಂಗನೂ ವಿಸಿಟ್ ಮಾಡೋಣ ಅಂತ. ಸೊ ನಾವು ಇದು ಮುಗಿಸ್ಕೊಂಡ್ಮೇಲೆ ತ್ರಯಂಬಕೇಶ್ವರಲ್ಲಿ ಇನ್ನೊಂದು ಜ್ಯೋತಿರ್ಲಿಂಗ ಇದೆ, ಅದನ್ನು ನೋಡೋಕೆ ಹೋಗ್ತೀವಿ. ಸೊ ಅದು ಎರಡನೇದಾಗತ್ತೆ. ಅದಾದ್ಮೇಲೆ ಟೋಟಲ್ ನಾವು ಈ ಟ್ರಿಪ್ಪಲ್ಲಿ 3 ಜ್ಯೋತಿರ್ಲಿಂಗ ಪ್ಲಾನ್ ಮಾಡಿರೋದು. ಸೊ ಇದು ಪುಣೆಲಿರೋದು ಕೆಡ್ಡನ್ನು ಇದು ಭೀಮಶಂಕರನ ಊರಲ್ಲಿ ಭೀಮೇಶ್ವರ ಟೆಂಪಲ್ ಇದೆ. ಸೊ ಬನ್ನಿ ನೋಡಿ, ವಿಸಿಟ್ ಮಾಡಿ, ಸಖತ್ತಾಗಿದೆ. ಈಗ ಲೊಕೇಶನಿಂದ ಹಾಗೆ ಸ್ವಲ್ಪ ಮೇಲೆತ್ಕೊಂಡ್ಬಂದ್ರೆ ಈ ಥರ ಫುಲ್ ಟೆಂಪಲ್ ವಿಸಿಟ್ ಕಾಣುತ್ತೆ. ನೋಡ್ಬೋದು ನೀವು ಹೆಂಗಿದೆ ಅಂತ. ಅಲ್ಲೊಂದು ಬಾಗ್ಲು ಕೂಡ ಇದೆ ಇಲ್ಲಿ. ಈ Bheemashankara ಟೆಂಪಲ್ ಬಂದು ಪುಣೆಯಿಂದ ನಿಮ್ಗೆ ತುಂಬ ಹತ್ರ ಆಗುತ್ತೆ, 110 ಕಿಲೋಮೀಟರ್ ಆಗುತ್ತೆ. ಪುಣೆಲಿರೋರು ಬಂದು ಆರಾಮಾಗಿ ನೋಡ್ಬೋದು ಇದನ್ನ. ಸೊ ನಮ್ಮ ಕರ್ನಾಟಕದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಪುಣೆಯಿಂದ ಹತ್ರ ಆಗುತ್ತೆ. ನೀವು ಪುಣೆಯಲ್ಲಿ ಬಸ್ಸಲ್ಲಿ ಬಂದು ಅಲ್ಲಿಂದ ಪುಣೆಯಿಂದ 110 ಕಿಲೋಮೀಟ್ರು ನೀವು ಈ ಕಡೆ ಕೆಲವೊಂದು ಬಸ್ಗಳಿರುತ್ತೆ, ಲೋಕಲ್ ಟ್ರಾನ್ಸ್ಪೋರ್ಟ್ ಇರುತ್ತೆ, ಅಲ್ಲಿಗೆ ಬಂದು ಈ ಟೆಂಪಲ್ನ ನೋಡ್ಬೋದು ನೀವು. ಹಾಗೆ ಭೀಮಾಶಂಕರ ದೇವಸ್ಥಾನ ತಟದಲ್ಲಿ ಒಂದು ಭೀಮಾ ನದಿ ಅಂತ ಇದೆ. ಆ ಭೀಮಾ ನದಿ ಹುಟ್ಟಿ ಇಲ್ಲೇ ಅಂತ ಹುಟ್ಟೋದು. ಆ ಭೀಮಾ ನದಿ ಹೇಗೆ ಹುಟ್ಕೋತು ಅಂತಂದ್ರೆ ಶಿವನ ಬೆವರಿಂದ ಹುಟ್ಟಿರೋದಂತೆ ಅದು. ಸೊ ನಾವು ಈಗ ಅಲ್ಲಿಗೆ ಹೋಗ್ತಾ ಇದೀವಿ ನೋಡೋಕ್ಕೆ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಯಾವ ಥರ ಇದೆ ಅಂತ ನೋಡೋಣ. ಇದೇ ಭೀಮಾ ನದಿ. ಸೊ ಅಲ್ಲಿ ಒಳಗಡೆ ಗರ್ಭಗುಡಿಲಿ ಶಿವಲಿಂಗದಲ್ಲಿ ಭೀಮಾ ನದಿ ಹುಟ್ಟಿ ಇಲ್ಲಿ ಕಲ್ಯಾಣಿಗೆ ಬಂದು ಸೇರಿ ಮತ್ತೆ ಇಲ್ಲಿಂದ ಹರ್ಕೊಂಡೋಗಿ ರಾಯಚೂರಲ್ಲಿರೋ ಕೃಷ್ಣ ನದಿಗೆ ಹರ್ಕೊಂಡೋಗಿ ಸೇರುತ್ತಂತೆ. ಸೊ ಇದು ಭೀಮಾ ನದಿ. ಇಲ್ಲಿ ಕಲ್ಯಾಣಿ ಕಾಣ್ತಿದೆ ನೋಡಿ, ಅದು ಗರ್ಭಗುಡಿಯಿಂದ ಒಳಗಡೆಯಿಂದ ಬರ್ತಿರೋ ನೀರಿದು.
ಇಲ್ಲಿಂದ ಹರ್ಕೊಂಡೋಗಿ ಈ ಥರ ಕೃಷ್ಣಾ ನದಿಗೆ ಸೇರುತ್ತೆ. ರಾಯಚೂರು ಮುಖಾಂತರ ಹರ್ಕೊಂಡೋಗಿ ಕೃಷ್ಣಾ ನದಿಗೆ ಸೇರ್ಕೊಳ್ಳುತ್ತೆ ಈ ನೀರು. ಹಾಗೆ ದರ್ಶನ ಮಾಡ್ಕೊಬಂದು ನೀವು ಎಕ್ಸಿಟಲ್ಲಿ ನಿಮ್ಗೊಂದು ರಾಮ ಮಂದಿರ ಸಿಗುತ್ತೆ. ಸೊ ಇದೇ ರಾಮ ಮಂದಿರ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಬಂದ್ಬೋಣ. ರಾಮ ಲಕ್ಷ್ಮಣ ಸೀತೆ ಮೂರು ಸ್ಟ್ಯಾಚು ಇದೆ ನೋಡಿ ಇಲ್ಲಿ, ಮೂರು ವಿಗ್ರಹಗಳಿದೆ ನೋಡಿ ಇಲ್ಲಿ. ಹಾಕಿದ್ದಾರೆ. ದರ್ಶನಕ್ಕೆ ಯಾರಾದ್ರೂ ನಿಮಗೆ ದುಡ್ಡು ಕೊಡಿ, ನಾವು ಬೇಗ ದರ್ಶನ ಮಾಡಿಸ್ತೀವಿ, ಆ ಥರ ಈ ಥರ ಅಂತೆಲ್ಲ ಹೇಳಿದ್ರೆ ನಮ್ಗೆ ಕಂಪ್ಲೇಂಟ್ ಮಾಡಿ ಅಂತೆಲ್ಲ ಇದಾಕಿದ್ದಾರೆ.
ಅರ್ಧ ಗಿಡಪ್ಪ ಅಂತ.
ಸೊ ನೀವು ಇಲ್ಲಿ ಯಾವುದೇ ಥರದ ಎಕ್ಸ್ಟ್ರಾ ದರ್ಶನಕ್ಕೆ ದುಡ್ಡು ಇಸ್ಕೊಳ್ಳೋದು ಈ ಥರ ಯಾವುದೇ ಅವಶ್ಯಕತೆ ಇಲ್ಲ. ನೀವು ಕ್ಯೂಯಿಂದನೇ ಬಂದು ದರ್ಶನ ಮಾಡಬೇಕು.
ಭೀಮಾಶಂಕರ್.
ಅಕಸ್ಮಾತ್ ನೀವೇನಾದರೂ ಬೇಗ ದರ್ಶನ ಮಾಡಬೇಕು ಅಂತ ಅಂದರೆ ನೀವು ಅವ್ರದ್ದೇ ವೆಬ್ಸೈಟ್ ಇದೆ, ಆ ವೆಬ್ಸೈಟಲ್ಲಿ ನೀವು ಬುಕ್ ಮಾಡಿಕೊಂಡು ಬಂದು ಇಲ್ಲಿ ದರ್ಶನ ಮಾಡ್ಬೋದು. ಇಲ್ಲಿ ಸಪ್ರೇಟಾಗಿ ಯಾರಾದರೂ ಇರ್ತಾರಲ್ಲ, ಅವ್ರು ಯಾರಾದರೂ ನಿಮಗೆ ಬೇಗ ದರ್ಶನ ಮಾಡಿಸ್ತೀನಿ, ಅಮೌಂಟ್ ಇಷ್ಟಾಗುತ್ತೆ ಅಂತೆಲ್ಲ ಹೇಳಿ ದುಡ್ಡೆಲ್ಲ ಇಸ್ಕೊಂಡ್ರೆ ನೀವು ಅವ್ರು ಕಂಪ್ಲೇಂಟ್ ಮಾಡ್ಬೋದು. ಆ ಥರ ಯಾವುದೇ ಥರದ ದರ್ಶನ ಮಾಡಿಸಲ್ವಂತೆ ಇಲ್ಲಿ. ನೀವು ಅವ್ರ ವೆಬ್ಸೈಟಲ್ಲೇ ಬುಕ್ ಮಾಡ್ಕೊಂಡು ಬಂದು ದರ್ಶನ ಮಾಡ್ಬೋದು. ನಮ್ಮ ಭಾರತದಲ್ಲಿ ಟೋಟಲ್ 64 ಜ್ಯೋತಿರ್ಲಿಂಗ ಇದ್ದಾವೆ. ಅದರಲ್ಲಿ ಪ್ರಮುಖವಾದ ಜ್ಯೋತಿರ್ಲಿಂಗ ಅಂದರೆ 12. ಇದನ್ನು ಗುರುತಿಸಿರೋದು ನಮ್ಮ ಶಂಕರಾಚಾರ್ಯರು. ಸೊ ನೀವು ಈ 12 ಜ್ಯೋತಿರ್ಲಿಂಗನ ವಿಸಿಟ್ ಮಾಡಲೇಬೇಕು. ನಾನು ಇದು ಮೊದಲನೇ ಜ್ಯೋತಿರ್ಲಿಂಗ ನೋಡಿರೋದು. ಈಗ ನಾವು ದರ್ಶನ ಮುಗಿಸ್ಕೊಂಡು ಇವಾಗ ಎಕ್ಸಿಟ್ ಹತ್ರ ಇದ್ದೀವಿ. ಇದು ಎಕ್ಸಿಟು. ಇವಾಗ ಇಲ್ಲಿಂದ ನಾವು ಹೊರಡ್ತಿದ್ದೀವಿ. ಸೊ ಭೀಮಾಶಂಕರನ ದರ್ಶನ ಅಚ್ಚುಕಟ್ಟಾಗಿದೆ. ಸೊ ಇಷ್ಟು ಹೇಳ್ತಾ ನೀವು ಬಂದು ಇಲ್ಲಿ ನೋಡಿ ಆ ಫೀಲನ್ನು ಅನುಭವಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. Okay friends, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.